ಇದು ನಿಮಗೆ smart shoe rack ಅಂತ ಹೇಳ್ತೀವಿ ನಾವು. ಇದು ಮೆಟಲ್ ಬಾಡಿಯಿಂದ ಮಾಡಿದ್ದೀವಿ. ಡಾಕ್ಯುಮೆಂಟ್ಸು, ಕ್ಲಾತ್ಸು ಮತ್ತು ನಿಮಗೆ ಯಾವುದೇ ರೀತಿಯ ಒಂದು ಟೂಲ್ಸ್ ಇಟ್ಕೊಳ್ಳೋಕ್ಕೂ ಇಂಡೋರ್ಗೆಲ್ಲ ಯೂಸ್ ಆಗುತ್ತೆ. J2 ಇದೆ, J3 ಇದೆ, J4 ಇದೆ, J5 ಇದೆ. J3ಯಲ್ಲಿ ನಿಮಗೆ 3 ರ್ಯಾಕ್ ಬರುತ್ತೆ, J4ಅಲ್ಲಿ 4 ರ್ಯಾಕ್ ಬರುತ್ತೆ. 3,500 ರೂಪಾಯಿ ಆಫರ್ ಪ್ರೈಸ್ ಇದು. ಸೊ ನೆಕ್ಸ್ಟ್ J3 ಬರುತ್ತೆ ಕೇವಲ 4,500 ರೂಪಾಯಿ. ಸೊ ನಿಮಗೆ J4 ಬರುತ್ತೆ ಕೇವಲ 5,500 ರೂಪಾಯಿ. ಸೊ J5 ಬರುತ್ತೆ ಓನ್ಲಿ 6,500. ಸೊ ಲೈಫ್ ಟೈಮ್ ವಾರಂಟಿ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಲಾಕ್ ಇರುತ್ತೆ ಸರ್. ಒನ್ಸ್ ಟೈಮ್ ಇದನ್ನ ಲಾಕ್ ಮಾಡಿಬಿಟ್ರೆ full at a time lock ಆಗಿಬಿಡುತ್ತೆ ನಿಮಗೆ. ನನ್ನ ಹೆಸರು ಮೊಹಮ್ಮದ್ ಅಸದುಲ್ಲಾ. ಸೊ ಇವತ್ತು ನೀವು ನೋಡ್ತಾ ಇದ್ದೀರಾ VA prime corporation ಅಂತ ಬರ್ತಕ್ಕಂಥ prime shoe racks. Shoes rack ಅಂತ ಹೇಳಿದ್ರೆ ಸರ್ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಶೂಸ್ ನಮ್ಮ ಮನೆಯಲ್ಲೆಲ್ಲ ಬಂದ್ಬಿಟ್ಟು ಹೊರಗಡೆ ಎಲ್ಲ ಗಲೀಜ್ ಕಾಣುತ್ತೆ ಸರ್. ಹೊರಗಡೆ ಬಿಟ್ಟರೆ ಡೋರ್ ಹೊರಗಡೆ ಇರುತ್ತೆ, ಡೋರ್ ಅಕ್ಕಪಕ್ಕದಲ್ಲಾಗಲಿ ಎಲ್ಲೇ ಒಂದು ಒಂದು ದೊಡ್ಡ ದೊಡ್ಡ ಒಂದು ಬಂಗ್ಲೋ ಥರ ಕಟ್ಸಿರ್ತೀವಿ ಮನೇನ. ಆದರೆ ನಿಮಗೆ ಶೂಸ್ ನೋಡಿದ್ರೆ ಒಂಥರ ಕೆಳಗಡೆ ಬಿದ್ದಿರುತ್ತೆ, ಒಂದು ಅಸಹ್ಯವಾಗಿ ಕಾಣುತ್ತೆ. ಒಂದು ಆಸ್ಪತ್ರೆ ಆಗಿರ್ಬೋದು, ಒಂದು ಕಾಲೇಜ್ ಆಗಿರ್ಬೋದು, ಒಂದು ಹಾಸ್ಟೆಲ್ ಆಗಿರ್ಬೋದು, ಎಲ್ಲೇ ಒಂದು ನೋಡಿ ಶೂಸು ಚಪ್ಪಲಿಗೆ ಇಡಬೇಕಂದ್ರೆ ಒಂದು ದೊಡ್ಡ ರಗಳೆ ಇರುತ್ತೆ. ಪ್ಲಾಸ್ಟಿಕ್ ರ್ಯಾಕ್ ಇರುತ್ತೆ, ವುಡನ್ ರ್ಯಾಕ್ ಮಾಡಿಸಿರ್ತೀರ, ಅದು ಯಾವುದು ನಿಮಗೆ ಬಾಳ್ಕೆ ಬರೋದಿಲ್ಲ. ಇದು ನಿಮಗೆ smart shoe rack ಅಂತ ಹೇಳ್ತೀವಿ ನಾವು. ಇದು ಮೆಟಲ್ ಬಾಡಿಯಿಂದ ಮಾಡಿದ್ದೀವಿ. ಸೊ ಈ ಮೆಟಲ್ shoe rack ನಿಮಗೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಮಲ್ಟಿಪರ್ಪಸ್ ಯಾವ ರೀತಿ ಅಂದರೆ ನಿಮಗೆ ಇಂಡೋರ್ ಯೂಸ್ ಮಾಡ್ಬೋದು, ಔಟ್ಡೋರ್ ಯೂಸ್ ಮಾಡ್ಬೋದು. ಸೊ ಇಂಡೋರ್ ಏನೇನಕ್ಕೆಲ್ಲ ಯೂಸ್ ಆಗುತ್ತೆ ಅಂದರೆ ಬುಕ್ಸು, ಲ್ಯಾಪ್ಟಾಪ್ಸು, ಡೈರೀಸು, ಡಾಕ್ಯುಮೆಂಟ್ಸು, ಕ್ಲಾತ್ಸು ಮತ್ತು ನಿಮಗೆ ಯಾವುದೇ ರೀತಿಯ ಒಂದು ಟೂಲ್ಸ್ ಇಟ್ಕೊಳ್ಳೋಕ್ಕೂ ಇಂಡೋರ್ಗೆಲ್ಲ ಯೂಸ್ ಆಗುತ್ತೆ. ಸೊ ಔಟ್ಡೋರ್ ಅಂದರೆ ಇಲ್ಲಿ ನೋಡಿ ಓಪನ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಇದರಲ್ಲಿ ನೀವು ಆರಾಮಾಗಿ ಶೂಸು, ಚಪ್ಪಲೀಸು ಎಲ್ಲ ಇಟ್ಕೋಬೋದು, ಬೂಟ್ಸ್ ಇಟ್ಕೋಬೋದು. ಸೊ ಒಂದು ರ್ಯಾಕಲ್ಲಿ ನಿಮಗೆ 3 ಪೇರ್ ಶೂಸ್ ಕುತ್ಕೊಳ್ಳುತ್ತೆ, 4 ಪೇರ್ ಚಪ್ಪಲಿ ಕುತ್ಕೊಳ್ಳುತ್ತೆ. ಸೊ ಇದೇ ರೀತಿ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿ ಶೂಸ್ ಆಗಿರ್ಬೋದು ನಿಮ್ಮನೇಲಿ ಈ ರೀತಿ ಆರಾಮಾಗಿ ಆಕರ್ಷಣವಾಗಿ ಇಟ್ಕೋಬೋದು. ಗಲೀಜು ನಿಮಗೆ ಕಾಣೋದಿಲ್ಲ. ಸೊ ಇದು ಶೂಸ್ ರ್ಯಾಕ್ ಆಯಿತು ಸರ್. ಇದರಲ್ಲಿ ನಿಮಗೆ 4 ವೇರಿಯಂಟ್ ಇಲ್ಲಿ ಕಾಣ್ತಾ ಇರ್ಬೋದು. ಸೊ ಇದರಲ್ಲಿ ನಿಮಗೆ J2 ಇದೆ, J3 ಇದೆ, J4 ಇದೆ, J5 ಇದೆ. ಸೊ ಏನಪ್ಪ ಇದು J2, J3, J4, J5 ಅಂತ ಹೇಳಿದ್ರೆ, ಸೊ ಇದರಲ್ಲಿ 4 ವೆರೈಟೀಸ್ ಇದೆ ನಿಮಗೆ. 4ಅಲ್ಲಿ ನಿಮಗೆ J2 ಬರುತ್ತೆ, ಇದೇ ರೀತಿ 2 ರ್ಯಾಕ್ ಇರುತ್ತೆ ನಿಮಗೆ, ಓಕೆನಾ. J3ಯಲ್ಲಿ ನಿಮಗೆ 3 ರ್ಯಾಕ್ ಬರುತ್ತೆ, J4ಅಲ್ಲಿ 4 ರ್ಯಾಕ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ 6 ಜೊತೆ ಚಪ್ಪಲಿ ಇಡಿಸುತ್ತೆ, ಇಲ್ಲ 6 ಜೊತೆ ಶೂಸ್ ಇಡಿಸುತ್ತೆ. ಸೊ ಇದರಲ್ಲಿ 9 ಜೊತೆ ಇಡಿಸುತ್ತೆ, ಇದರಲ್ಲಿ 12 ಜೊತೆ ಇಡಿಸುತ್ತೆ, ಮತ್ತು ಅದರಲ್ಲಿ 15 ಜೊತೆ ನಿಮಗೆ ಶೂಸ್ ಮತ್ತು ಚಪ್ಪಲಿನ ಹಿಡ್ಕೊಳ್ಳುತ್ತೆ. ಸೊ ಇದರಲ್ಲಿ ನಿಮಗೆ ಮೆಟಲ್ ನೋಡಿ, completely metal body, one time investment, life time warranty ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ ಲಾಕ್ ಇರುತ್ತೆ ಸರ್. ಒನ್ಸ್ ಟೈಮ್ ಇದನ್ನ ಲಾಕ್ ಮಾಡಿಬಿಟ್ರೆ full at a time lock ಆಗಿಬಿಡುತ್ತೆ ನಿಮಗೆ, ಈ ರೀತಿ ಲಾಕ್ ಆಗಿಬಿಡುತ್ತೆ. ಸೊ ನೀವು ಲಾಕ್ ತೆಗೆದ್ರೆ ಈ ರೀತಿ ಕ್ಲೀನಾಗಿ ಓಪನ್ ಆಗುತ್ತೆ. ಸೊ ಲಾಕು ಅನ್ಲಾಕು ಇದರಲ್ಲೇ ಸಿಸ್ಟಮ್ ಕೊಟ್ಟಿದ್ದೀವಿ ನಾವು. ಸೊ ಇದು ಲಾಕ್ ಆಯಿತು ನೋಡಿ, ಬರೋದಿಲ್ಲ. ಸೊ ಅನ್ಲಾಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ.
ಸರ್, ಈಗ ಶೂ ರ್ಯಾಕ್ಸ್ದು ಮೆಜರ್ಮೆಂಟ್ಗಳೇನಿದೆ, ಡೆಪ್ತ್, ವಿಡ್ತ್, ಹೈಟ್ ಏನಿದೆ, ಆಮೇಲೆ ವೆಂಟಿಲೇಷನ್ಸ್, ಈಗ ಸ್ಮೆಲ್ಗಳು ಬಂದೇ ಬರುತ್ತೆ ಶೂ. ಹೌದು. ಆ ಸ್ಮೆಲ್ಗಳು ಯಾವ ರೀತಿ ಅವಾಯ್ಡ್ ಆಗುತ್ತೆ?
ಸೊ ನೋಡಿ ಸರ್, ವೆಂಟಿಲೇಷನ್ಗೋಸ್ಕರ ಇಲ್ಲಿ ಡಿಸೈನ್ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಸೊ ಇದರಲ್ಲಿ ನಿಮಗೆ ಫ್ರಂಟು ಡಿಸೈನ್ ಇದೆ, ಮತ್ತು ಇಲ್ಲಿ ಸೈಡಲ್ಲೂ ಕಾಣ್ತಾ ಇರ್ಬೋದು, ಇಲ್ಲಿ ನೋಡ್ಕೊಳ್ಳಿ.
ಸೊ ಇಲ್ಲಿ ಸೈಡಲ್ಲೂ ಇದೆ ನಿಮಗೆ ಡಿಸೈನ್ಸು. ಇದೆಲ್ಲ ವೆಂಟಿಲೇಷನ್ಗೋಸ್ಕರ ಕೊಟ್ಟಿದ್ದೀವಿ. ಮತ್ತು ಇದರಲ್ಲಿ ಯಾವುದೇ ರೀತಿ ಕೆಳಗಡೆ ಕೂಡ ವೆಂಟಿಲೇಷನ್ ಇರುತ್ತೆ. ಒಂದು ನೀರು ಚೆಲ್ಲೋದಾಗಲಿ, ಮಕ್ಕಳು ಏನಾರ ನೀರು ಚೆಲ್ಲೋದು ಏನೋ ಒಂದು ಆಯ್ತು ಅಂದ್ರೂ ನೀರು ಕೂಡ ಇದರಲ್ಲಿ ನಿಂತ್ಕೊಳ್ಳೋದಿಲ್ಲ, ಎಲ್ಲ ಡ್ರೈ ಆಗಿಬಿಡುತ್ತೆ, ಅಂದ್ರೆ ಹೊರಗಡೆ ಬಂದ್ಬಿಡುತ್ತೆ. ಸೊ ಇದರ ಮೆಜರ್ಮೆಂಟ್ ವಿಚಾರಕ್ಕೆ ಬಂದರೆ ನಿಮಗೆ 4 ವೆರೈಟಿ shoe rack ಇದೆ. 4 ಮೆಜರ್ಮೆಂಟ್ ಹೇಳ್ತೀನಿ, ಮತ್ತು ಎಷ್ಟೆಷ್ಟು ಇದನ್ನ ಬಳಕೆ ಆಗುತ್ತೆ ಅಂತ ಹೇಳ್ಬಿಟ್ಟಿನಿ. J2 ಬಂದ್ಬಿಟ್ಟು ನಿಮಗೆ 2.5 ಹೈಟ್ ಅಡಿ ಇರುತ್ತೆ, 2.5 ಅಡಿ ಹೈಟ್ ಇರುತ್ತೆ ನಿಮಗೆ. ಸೊ ಅಗಲ 25 ಇಂಚ್ ಇದೆ ಸರ್. ಇದು ಅಗಲ 25 ಇಂಚು, ಹೈಟು 2.5 ಅಡಿ. ಸೊ ನಿಮಗೆ ಇದು ಕುತ್ಕೊಳ್ಳೋದು ನೋಡಿ ಇಷ್ಟೇ ಇಷ್ಟು, ಒಂದು 5 ಇಂಚಸಲ್ಲಿ ಕುತ್ಕೊಳ್ಳುತ್ತೆ ಸರ್. ಒಂದು ಬೆರಳು ನೋಡ್ಕೊಳ್ಳಿ ಇಲ್ಲಿ, ಒಂದು ಬೆರಳ ಅಗಲದಲ್ಲಿ ನಿಮಗೆ ಇದು ಕುತ್ಕೊಳ್ಳುತ್ತೆ. ಸೊ ಒಂದು ಗೋಡೆ ಫಿಕ್ಸ್ ಮಾಡಿದ್ರೆ ನಿಮಗೆ ಗೊತ್ತೇ ಆಗೋದಿಲ್ಲ ಯಾವ ರೀತಿ ಇದು ಶೂ ರ್ಯಾಕ, ಏನೋ ಒಂದು ರ್ಯಾಕ್ ಥರ ಇದೆಯಲ್ಲಪ್ಪ ಏನಂತ ಗೊತ್ತಾಗೋದಿಲ್ಲ, ಒಂದು ಸಣ್ಣ ಬಾಕ್ಸ್ ಥರ. ಸೊ bangalore ಅಂದರೆ ಗೊತ್ತಿರುತ್ತಲ್ಲ ಸರ್, ತುಂಬ ಸ್ಪೇಸಿಗೆ ತುಂಬ ಇದಿರುತ್ತೆ, ಅವನು ಪಾರ್ಕಿಂಗ್ ಕೂಡ ಜಾಗ ಇರೋದಿಲ್ಲ. ಸೊ ಅಂಥ ಜಾಗದಲ್ಲಿ ಕೂಡ ನೀವು ಇದನ್ನ ಶೂ ರ್ಯಾಕ್ನ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ನಿಮಗೆ J3 ಬರುತ್ತೆ. J3 3.5 ಅಡಿ ಹೈಟ್ ಬರುತ್ತೆ, 3.5 ಫೀಟ್ ಹೈಟ್ ಬರುತ್ತೆ. ಸೊ ಅಗಲ ಸೇಮ್ ಇರುತ್ತೆ 25 ಇಂಚಸ್. ಸೊ ಡೆಪ್ತ್ ನಿಮಗೆ 5 ಇಂಚಸ್ ಇರುತ್ತೆ. ಸೊ ಅದೇ ರೀತಿ J4. So J4 ಬಂದ್ಬಿಟ್ಟು ನಿಮಗೆ 4.5 ಅಡಿ ಹೈಟ್ ಇರುತ್ತೆ. ಓಕೆನಾ ಸರ್? 4.5 ಅಡಿ ಹೈಟ್ ಇರುತ್ತೆ ನಿಮಗೆ, ಅಗಲ ಸೇಮ್ 25 ಇಂಚಸ್ ಇರುತ್ತೆ. ಸೊ ಸೇಮ್ ನಿಮಗೆ ಡೆಪ್ತು ಅಷ್ಟೇ 5 ಇಂಚಸ್ ಇರುತ್ತೆ ಅಷ್ಟೇ. ಸೊ ಅದಾದಮೇಲೆ J4 jumbo 5 ಅಂತ ಹೇಳ್ತೀವಿ. ಕಂಪ್ಲೀಟ್ಲಿ 15 ಜೊತೆ ಶೂಸು, 20 ಜೊತೆ ಚಪ್ಪಲಿ ಈ ರೀತಿ ಇದರಲ್ಲಿ ಇಟ್ಕೋಬೋದು ನೀವು. ಈ J5 ಬಂದ್ಬಿಟ್ಟು ನಿಮಗೆ 5.5 ಅಡಿ ಹೈಟ್ ಬರುತ್ತೆ ನಿಮಗೆ, 5.5 ಅಡಿ ಹೈಟು, ಅಗಲ ಬಂದ್ಬಿಟ್ಟು 25 ಇಂಚಸ್ ಇರುತ್ತೆ. ಸೊ ಆರಾಮಾಗಿ ಇದರಲ್ಲೂ ಕೂಡ ನೀವು ಒಂದು 3 ಪೇರ್ ಶೂಸ್ನ ಇಟ್ಕೋಬೋದು, 3 ಪೇರ್ ಶೂಸ್ ಇಟ್ಕೋಬೋದು, 4 ಪೇರು ಚಪ್ಪಲಿ ಕೂಡ ಇಟ್ಕೋಬೋದು ಇದರಲ್ಲಿ. ನೋಡಿ ಈ ರೀತಿ ಇಟ್ಬಿಟ್ಟು ಲಾಕ್ ಮಾಡಿಬಿಟ್ರೆ ಫುಲ್ ಸೇಫ್ಟಿ ಆಗಿರುತ್ತೆ. ಸೊ ಯಾವುದೇ ರೀತಿ ನಿಮಗೆ ಮನೆ ಹೊರಗಡೆ ಬಿಟ್ಟಾಗ ಇಲಿ ಅದರಲ್ಲಿ ಕುತ್ಕೊಳ್ಳೋದು, ಇಲ್ಲ ಒಂದು ಹಾವಿನ ಮರಿ ಕುತ್ಕೊಳ್ಳೋದಾಗ್ಲಿ, ಒಂದು ಜಿರಳೆ ಕುತ್ಕೊಳ್ಳೋದಾಗ್ಲಿ, ಒಂದು ನಾಯಿ ತೊಗೊಂಡೋಗೋದಾಗ್ಲಿ, ಈ ರೀತಿ ಯಾವುದೇ ರೀತಿ ನಿಮಗೆ ತೊಂದರೆ ಆಗೋದಿಲ್ಲ. ಸೊ ಈ ರೀತಿ ಶೂಸ್ ರ್ಯಾಕ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ಇದ್ರ ಬೆಲೆ ವಿಚಾರಕ್ಕೆ ಬಂದರೆ ಸರ್ ನೋಡಿ, J2 ಕೇವಲ 3,500ದಿಂದ ಶುರು ಆಗ್ತಾದೆ ಸರ್. 3,500 ರೂಪಾಯಿ ಆಫರ್ ಪ್ರೈಸ್ ಇದು. ಸೊ ನೆಕ್ಸ್ಟ್ J3 ಬರುತ್ತೆ ಕೇವಲ 4,500 ರೂಪಾಯಿ. ಸೊ ನಿಮಗೆ J4 ಬರುತ್ತೆ ಕೇವಲ 5,500 ರೂಪಾಯಿ. ಸೊ J5 ಬರುತ್ತೆ ಓನ್ಲಿ 6,500. ಸೊ ಇದು ನಿಮಗೆ 6,500 ರೂಪಾಯಿಗೆ ಸಿಗ್ತಾ ಇದೆ. ಸೊ ಆಲ್ ಓವರ್ karnataka ನಾವು ಡೆಲಿವರಿನ ಕೊಡ್ತಾ ಇದ್ದೀವಿ, ಡಿಸ್ಟಿಕ್ ಮತ್ತು ತಾಲೂಕ್ ಲೆವೆಲಲ್ಲಿ. bangalore ಲ್ಲೂ ಕೂಡ ಡೆಲಿವರಿ ಅವೈಲೇಬಲ್ ಇದೆ. ಸೊ ನೀವು ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಿ ಕರೆಂಟ್ ಲೊಕೇಶನ್ನ ಕಳಿಸಿದ್ರೆ ಡಿಪೆಂಡ್ ಅಪಾನ್ ಡಿಸ್ಟೆನ್ಸ್ಗೆ ನಿಮಗೆ ಎಲ್ಲ ಕ್ಲಿಯರ್ ಆಗಿ ನಾವು ಮಾಹಿತಿನ ನೀಡ್ಕೊಡ್ತೀವಿ. ಸೊ ಇದರಲ್ಲಿ 2 ಕಲರ್ ಬರುತ್ತೆ ಸರ್. ಇದು ನಿಮಗೆ ಐವೇರಿ ಬರುತ್ತೆ ಮತ್ತು ಒಂದು ನಿಮಗೆ ಕಾಫಿ ಬ್ರೌನ್ ಬರುತ್ತೆ. J2, J3, J4, J5. So 3,500, 4,500, 5,500, 6,500. So ಈ ರೀತಿ ನಿಮಗೆ ಶೂ ರ್ಯಾಕ್ ಮಾಡೆಲ್ ನೋಡಲಿಕ್ಕೆ ನಮ್ಮ ಹತ್ರ ಸಿಗುತ್ತೆ ಸರ್.
ಸರ್, ಇದನ್ನ ಪರ್ಚೇಸಿಂಗ್ ಆನ್ಲೈನ್ ಮಾಡೋದಾ, ಶಾಪ್ ಮುಖಾಂತರ ಯಾವ ರೀತಿ ಮಾಡ್ಬೇಕು?
ಸೊ ಸರ್, bangalore ಲ್ಲಿ ನಮ್ಮ ಸ್ಟೋರ್ ಇದೆ, ತುಮಕೂರು ನಮ್ಮ ಸ್ಟೋರ್ ಇದೆ, ಹುಬ್ಬಳ್ಳಿ ನಮ್ಮ ಸ್ಟೋರ್ ಇದೆ ಸರ್. ಸೊ ನಿಮ್ಗೆ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಟೆಲಿ ಟೀಮ್ನ ನಿಮಗೆ ಎಲ್ಲ ಥರದ ಇನ್ಫಾರ್ಮೇಷನ್ನ ನೀಡ್ತಾರೆ. ಎಲ್ಲಿ ನೀವು ಸ್ಟೋರಿಗೆ ಬಂದು ನೋಡಿ, ಫಿಸಿಕಲ್ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಸ್ಟೋರಿಗೆ ಬರೋಕ್ಕಾಗಲ್ಲ, ನಮ್ಮ ಬ್ಯುಸಿ ಲೈಫ್ ಇದೆ ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರ ವಾಟ್ಸಪ್ ಥ್ರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕ್ಯಾಟ್ಲಾಗ್ ಕಳಿಸ್ಕೊಡ್ತೀವಿ. ಯಾವ ಮಾಡಲ್ ನಿಮಗೆ ಬೇಕು ಆ ಮಾಡಲ್ ನೀವು ಸೆಲೆಕ್ಟ್ ಮಾಡ್ಕೊಂಡು ಥ್ರೂ ಗೂಗಲ್ ಪೇ ಆನ್ಲೈನ್ ಇದು ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದು. ಸೊ ನಿಮಗೆ ಭಯ ಆಗ್ತಾ ಇದೆ, ನಾವು bangalore ಲ್ಲಿ ಇದ್ದೀವಿ, ನಾವು ಕ್ಯಾಶ್ ಆನ್ ಡೆಲಿವರಿ ಮಾಡ್ತೀವಿ ಅಂದರೆ ನಾಮಿನಲ್ ಚಾರ್ಜಸ್ ಒಂದು 500 1000 ರುಪೀಸ್ ಕೊಟ್ಟು ಬುಕ್ ಮಾಡ್ಬೋದು. bangalore ಇಗೆ ನಾನು ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಸೊ 500 1000 ರೂಪಾಯಿ ಕೊಟ್ಟು ಅಡ್ವಾನ್ಸ್ ಮಾಡಿಕೊಂಡ್ರೆ ನಿಮಗೆ ಮನೆಗೆ ಬಂದು ನಿಮಗೆ ಡೆಲಿವರಿ ಕೊಟ್ಟಾದಮೇಲೆ ಮಿಕ್ಕಿದ ಅಮೌಂಟ್ನ ನೀವು ಕೊಡ್ಬೋದು. So all over Karnataka district taluk ಲೆವೆಲಲ್ಲಿ ಸೊ ಎಲ್ಲೆಲ್ಲಿ ನಿಮಗೆ VRL ಮತ್ತು SRS service ಇದೆ, ಅಲ್ಲಿ ಕೂಡ ನಿಮಗೆ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಸೊ ಹುಬ್ಳಿ ಆ ಕಡೆ ಬಂದರೆ ನಿಮಗೆ ಗದಗ ಆಗ್ಬೋದು, ಧಾರವಾಡ ಆಗ್ಬೋದು, ಬೆಳಗಾವಿ ಆಗ್ಬೋದು, ಆ ಕಡೆಯಿಂದ ಬಂದವ್ರಿಗೆ ನಿಮಗೆ ಹುಬ್ಳಿ ಸ್ಟೋರಲ್ಲಿ ನಿಮಗೆ ಪರ್ಚೇಸ್ ಮಾಡ್ಬೋದು. ಸೊ ತುಮಕೂರಲ್ಲಿದೆ head office main branch. So Mysuru ಮತ್ತು bangalore ಅವ್ರಿಗೆ ಈ ರೀತಿ ಅವೈಲೇಬಲ್ ಇದೆ ಸರ್.